ಫ್ರೆಂಡ್ಸ್ ನಮಸ್ಕಾರ, ನೀವು ನೋಡ್ತಾ ಇರೋದು HalliHaidaAllInOneKannada channel. Friends, ನಮ್ಮ ಹಳ್ಳಿ ಹೈದ ಆಲ್ ಇನ್ ಒನ್ ಕನ್ನಡ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ಫ್ರೆಂಡ್ಸ್, ಇವಾಗ ಹೆಸ್ಕಾಂನಲ್ಲಿ ವಿವಿಧ ಹುದ್ದೆಗಳು ಖಾಲಿವೆ, ಇದರ ಬಗ್ಗೆ ಮಾಹಿತಿ ಕೊಡ್ತೀನಿ. ಅದಪ್ಪ ಯಾವುದಪ್ಪ ಅಂದರೆ ಹೇಳ್ತೀನಿ ನೋಡಿ. ಇವಾಗ ಹೆಸ್ಕಾಂನಲ್ಲಿ ಹೆಸ್ಕಾಂ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೊಂದು ಪಿ ಯು ಸಿ ಪಾಸ್ ಆದವರಿಗೆ Micro Feeder ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. ವೇತನ ಬಂದ್ಬಿಟ್ಟು ಹನ್ನೆರಡು ಸಾವಿರ ರೂಪಾಯಿ ಪ್ರತಿ ತಿಂಗಳ ಸ್ಯಾಲ್ರಿ ಇದೆ. ಉದ್ಯೋಗ ಬಂದ್ಬಿಟ್ಟು ಹುಬ್ಬಳ್ಳಿ, ಸಿರಸಿ, ಬೆಳಗಾವಿ, ಚಿಕ್ಕೋಡಿ, ಬಾಗಲಕೋಟೆ, ವಿಜಯಪುರ ಹಾಗೂ ಹಾವೇರಿಗಳಲ್ಲಿ ಹಾವೇರಿಗಳಲ್ಲಿ ಉದ್ಯೋಗ ಉದ್ಯೋಗಗಳು ಖಾಲಿವೆ. ಇದನ್ನು ಯಾವ ರೀತಿ ಅಪ್ಲೈ ಮಾಡಬೇಕು ಹಾಗೂ ಯಾವ ಪೋಸ್ಟ್ ಇದೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆತನಕ ನೋಡಿ. ಹಾಗೂ ಇನ್ನೂ ಯಾರು ಹೊಸಬರು ನಮ್ಮ ಚಾನಲ್ ನೋಡ್ತಾರೆ ಅವರು
ಹೊಸ ಹೊಸ ಉದ್ಯೋಗ ಮಾಹಿತಿಗಾಗಿ ಹಾಗೂ ಸಿ ಎಸ್ ಸಿ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಆಲ್ ಅಂತ ಬರುತ್ತೆ, ಅದನ್ನು ಕೂಡ ಆನ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ. ಫ್ರೆಂಡ್ಸ್, ಹಾಗೆ ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆನ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೂ ವಿಡಿಯೋನ ನಿಮ್ಮ ಎಲ್ಲ ಮಿತ್ರರಿಗೂ ಶೇರ್ ಮಾಡಿ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ವಿಷಯಕ್ಕೆ ಹೋಗೋಣ. ಇದು ಹೆಸ್ಕಾಂ ಅಫಿಷಿಯಲ್ ವೆಬ್ಸೈಟ್ ಆಗಿದೆ, ತೋರಿಸ್ತೀನಿ ಒಂದು ನಿಮಿಷ. ಇವಾಗ ಇದು ಹೆಸ್ಕಾಮ್ದ ಅಫಿಷಿಯಲ್ ವೆಬ್ಸೈಟ್ ಆಗಿದೆ, ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ಅಂತ. ಇಲ್ಲಿ ವಿವಿಧ ಹುದ್ದೆಗಳು ಖಾಲಿವೆ. ಪಿ ಯು ಸಿ ಪಾಸ್ ಆದವರಿಗೆ ಯಾವ ರೀತಿ ಅಪ್ಲೈ ಮಾಡಬೇಕು ಹಾಗೂ ಏನೇನು ಡಾಕ್ಯುಮೆಂಟ್ಸ್ ಬೇಕು ಮತ್ತು ಯಾವ ಪೋಸ್ಟ್ ಖಾಲಿ ಇದೆ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೂ ನಿಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಕೊನೆಗೆ ಒಂದು ಲೈಕ್ ಮಾಡಿ ಮತ್ತು ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ ಫ್ರೆಂಡ್ಸ್. ಓಕೆನಾ? ಬನ್ನಿ ಇವಾಗ ವಿಷಯಕ್ಕೆ ಹೋಗೋಣ. ಫ್ರೆಂಡ್ಸ್, ಇದು ನೋಟಿಫಿಕೇಷನ್ ಇದೆ. ನೋಟಿಫಿಕೇಷನ್ ನೋಡೋದಕ್ಕಿಂತ ಮುಂಚೆ ಶಾರ್ಟಾಗಿ ಇನ್ಫಾರ್ಮೇಷನ್ ಹೇಳ್ತೀನಿ ಇವಾಗ. ಇದು ನೋಡಿ, ಹೆಸ್ಕಾಂ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೊಂದು ಒಂದು ನೂರ ನಲವತ್ತೆಂಟು Micro Feeder ಫ್ರಾಂಚೈಸಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿ ಕೊಟ್ಟಿದ್ದಾರೆ. ಹೆಸ್ಕಾಂ ಹುದ್ದೆ ಅಧಿಸೂಚನೆ. ಸಂಸ್ಥೆ ಹೆಸರು ಬಂದ್ಬಿಟ್ಟು Hubballi electrical supply company limited ಅಂತ ಹೆಸ್ಕಾಂ ಹುದ್ದೆಗಳು. ಒಟ್ಟು ಪೋಸ್ಟ್ ಬಂದ್ಬಿಟ್ಟು ಒಂದು ನೂರ ನಲವತ್ತೆಂಟು ಪೋಸ್ಟ್ ಖಾಲಿ ಇವೆ. ಉದ್ಯೋಗ ಸ್ಥಳ ಹುಬ್ಬಳ್ಳಿ, ಸಿರಸಿ ಹಾಗೂ ಚಿಕ್ಕೋಡಿ, ಬೆಳಗಾವಿ, ಹಾವೇರಿ, ವಿಜಯಪುರ, ಬಾಗಲಕೋಟೆಯಲ್ಲಿವೆ. ಆಮೇಲೆ ಪೋಸ್ಟ್ ಹೆಸರು ಬಂದ್ಬಿಟ್ಟು Micro Feeder ಫ್ರಾಂಚೈಸಿ ಅಂತ ಕೊಟ್ಟಿದ್ದಾರೆ. ವೇತನ ಹನ್ನೆರಡು ಸಾವಿರ ರೂಪಾಯಿ ಪ್ರತಿ ತಿಂಗಳ ಸ್ಯಾಲರಿ ಇದೆ. ಇನ್ನು ವೃತ್ತದ ಹೆಸರು ಹಾಗೂ ಪೋಸ್ಟ್ ಸಂಖ್ಯೆ ಕೊಟ್ಟಿದ್ದಾರೆ. ಇಲ್ಲಿ ಸಿರಸಿಯಲ್ಲಿ ಆರು ಪೋಸ್ಟ್ ಖಾಲಿವೆ, ಹುಬ್ಬಳ್ಳಿಯಲ್ಲಿ ಇಪ್ಪತ್ತಾರು ಪೋಸ್ಟ್ ಖಾಲಿವೆ, ಬೆಳಗಾವಿಯಲ್ಲಿ ಹದಿನಾಲ್ಕು ಪೋಸ್ಟು, ಆಮೇಲೆ ನಿಜಾನಪುರದಲ್ಲಿ ಹದಿಮೂರು ಪೋಸ್ಟು, ವಿಜಯಪುರದಲ್ಲಿ ಇಪ್ಪತ್ತೈದು, ಬಾಗಲಕೋಟೆಯಲ್ಲಿ ನಲವತ್ತೊಂಬತ್ತು, ಸ್ಥಗಿತ ಹದಿನೈದು ಕೊಟ್ಟಿದ್ದಾರೆ. ಹಾಗೂ ಡೇಟ್ ಕೂಡ ನೋಡೋಣ. ಇನ್ನು ಎಜುಕೇಷನ್ ಏನಾಗಿರ್ಬೇಕಂದ್ರೆ ಹೆಸ್ಕಾಂ ಅಧಿಕೃತ ಅಧಿಸೂಚನಾ ಪ್ರಕಾರ ಅಭ್ಯರ್ಥಿಯು ಯಾವುದೇ ಮಾನ್ಯತೆ ಪಡೆದ ಮಂಡಳಿಗಳಿಂದ ಅಥವಾ ವಿಶ್ವವಿದ್ಯಾಲಯಗಳಿಂದ ಪಿ ಯು ಸಿ ಪೂರ್ಣಗೊಳಿಸಿರಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ವಯಸ್ಸಿನ ಮಿತಿ ನೋಡಬೇಕಂದ್ರೆ ಹದಿನೆಂಟರಿಂದ ನಲವತ್ತು ವರ್ಷವನ್ನು ಹೊಂದಿರಬೇಕು ಕೊಟ್ಟಿದ್ದಾರೆ. ಹತ್ತಾರು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೊಂದರಂತೆ ಹದಿನಾರು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ನಲವತ್ತು ವರ್ಷ ಒಳಗಡೆ ಇರಬೇಕು. ವಯಸ್ಸಿನ ಸಡಲಿಕೆ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿಯ ನಿಯಮಗಳ ಪ್ರಕಾರ ಕೊಟ್ಟಿದ್ದಾರೆ. ಅರ್ಜಿ ಶುಲ್ಕ ಎರಡುನೂರ ತೊಂಬತ್ತೈದು ರೂಪಾಯಿ ಇದೆ.
ಹಾಗೂ ಶಿರಸಿ ಹಾವೇರಿ ವೃತ್ತಕ್ಕೆ ಎಲ್ಲ ಅಭ್ಯರ್ಥಿಗಳು ಎರಡು ನೂರ ಐವತ್ತು ರೂಪಾಯಿ plus eighteen percent G S T ಕೊಡಲಿ ಕೊಟ್ಟಿದ್ದಾರೆ. ಹುಬ್ಬಳ್ಳಿ, ಬೆಳಗಾವಿ, ಚಿಕ್ಕೋಡಿ, ವಿಜಯಪುರ, ಬಾಗಲಕೋಟೆ ವೃತ್ತದಲ್ಲಿ ಪಾವತಿ ಮಾಡಬೇಕಂತ ಕೊಟ್ಟಿದ್ದಾರೆ. ಇದು ಡಿ ಡಿ ಮುಖಾಂತರ ನೀವು ಪೇ ಮಾಡಬೇಕಾಗಿರುತ್ತೆ. ಇನ್ನು ಆಯ್ಕೆ ವಿಧಾನ ಮೆರಿಟ್ ಪಟ್ಟಿ ಮತ್ತು ದಾಖಲೆ ಪರಿಶೀಲನೆ ಮೇಲೆ ಮುಖಾಂತರ ಆಯ್ಕೆ ಮಾಡಲಾಗುತ್ತೆ ಕೊಟ್ಟಿದ್ದಾರೆ. ಇನ್ನು ಅರ್ಜಿ ಯಾವ ರೀತಿ ಸಲ್ಲಿಸಬೇಕಂದ್ರೆ ಇದು ಆಫ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವುದಾಗಿದೆ. ಫಾರ್ಮ್ ಕೂಡ ನಾನು ವಿಡಿಯೋ ಕಡೆಗಳ ಲಿಂಕಲ್ಲಿ ಹಾಕಿರ್ತೀನಿ ಹಾಗೂ ನೋಟಿಫಿಕೇಶನ್ ಕೂಡ ವಿಡಿಯೋ ಕಡೆ ಲಿಂಕಲ್ಲಿ ಹಾಕಿರ್ತೀನಿ. ಅಲ್ಲಿ ನೀವು ನೇರವಾಗಿ ಡೌನ್ಲೋಡ್ ಮಾಡ್ಕೊಂಡು ಅಪ್ಲೈ ಮಾಡಬೇಕನ್ನ. ಇನ್ನು ಅರ್ಜಿ ಸಲ್ಲಿಸುವ ವಿಳಾಸ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಶಿರಸಿ ವೃತ್ತದ್ದು ಹುಬ್ಬಳ್ಳಿ, ಬೆಳಗಾವಿ, ಚಿಕ್ಕೋಡಿ, ವಿಜಯನಗರ ಸಾರಿ ವಿಜಯಪುರ, ಬಾಗಲಕೋಟೆ, ಹಾವೇರಿ ಸರ್ಕಲ್ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. ಇದನ್ನು ಕೂಡ ಲಿಂಕಲ್ಲಿ ಹಾಕಿರ್ತೀನಿ, ಅಲ್ಲಿ ನೀವು ತೆಗೆದುಕೊಂಡು ಅರ್ಜಿ ಹಾಕ್ಬೋದು. ಡೇಟ್ ನೋಡಬೇಕಂದ್ರೆ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೊಂದು ಪ್ರಾರಂಭ ದಿನಾಂಕವಾಗಿದೆ. ಕ್ಲೋಸಿಂಗ್ ಡೇಟು ಹದಿನಾರು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೊಂದಾಗಿದೆ. ಇಲ್ಲಿ ಎಲ್ಲ ವೃತ್ತಗಳ ಅಪ್ಲಿಕೇಶನ್ ಫಾರ್ಮನ್ನು ಲಿಂಕಲ್ಲಿ ಹಾಕಿರ್ತೀನಿ, ಇಲ್ಲಿ ಕೂಡ ಕೊಟ್ಟಿದ್ದಾರೆ. ಅಲ್ಲಿ ನೀವು ನೇರವಾಗಿ ತೆಗೆದು ನೋಡ್ಕೋಬೋದು. ಈಗ ಎಲ್ಲ ಫಾರ್ಮ್ ಸೇಮ್ ಆಗಿದೆ. ನಾನು ಬೆಳಗಾವಿ ಜಿಲ್ಲೆಯ ಬೆಳಗಾವಿ ವೃತ್ತದ್ದು ಒಂದು ನೋಟಿಫಿಕೇಶನ್ ನಿಮಗೆ ಮಾಹಿತಿ ಕೊಡ್ತೀನಿ. ಹೇಗಿದೆ ಅಂದರೆ ನೋಡಿ ಫ್ರೆಂಡ್ಸ್, ಮಾಹಿತಿ ಈ ರೀತಿ ಇದೆ. ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಕೊಟ್ಟಿದ್ದಾರೆ. ಇಲ್ಲಿ ಪ್ರಕಟಣೆ ಕೊಟ್ಟಿದ್ದಾರೆ. Micro Feeder ಫ್ರಾಂಚೈಸಿರವರನ್ನು ನೇಮಕ ಮಾಡಿಕೊಳ್ಳುವುದು. ಕಾರ್ಯ ಮತ್ತು ಪಾಲನಾ ವೃತ್ತ ಹುಬ್ಬಳ್ಳಿ ವಿದ್ಯುತ್ ಕಂಪನಿ ನೇಮ್ ಬೆಳಗಾವಿ ವ್ಯಾಪ್ತಿಯ ಗ್ರಾಮ ಪಂಚಾಯಿತಿಗಳಿಗೆ Micro Feeder ಫ್ರಾಂಚೈಸಿಯನ್ನು ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿಯು ತನ್ನ ವಿದ್ಯುತ್ ಆದಾಯ ವಸೂಲಾತಿ ಮಾಡುವುದಕ್ಕಾಗಿ ಪ್ರೋತ್ಸಾಹಧನ ಆಧಾರದ ಮೇಲೆ ಗೊತ್ತು ಮಾಡುವುದಕ್ಕಾಗಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. Micro Feeder ಫ್ರಾಂಚೈಸಿಗೆ ಪ್ರತಿ ತಿಂಗಳಿಗೆ ಎಲ್ಲ ವರ್ಗದ ಎಲ್ಲ ಪ್ರವರ್ಗದ ಗ್ರಾಹಕರ ಮಾಪಕಗಳನ್ನು ಓದಿ ಶೇಕಡ ನೂರ ನೂರರಷ್ಟು ಬಿಲ್ ವಿತರಣೆ ಮಾಡಿ ಹೆಸ್ಕಾಂ ನಿಗದಿಪಡಿಸಿರುವ ಮಾಸಿ ಮಾಸಿಕ ಮೂಲ ಗುರಿಯನ್ನು ಸಾಧಿಸಿದಲ್ಲಿ ಹನ್ನೆರಡು ಸಾವಿರ ರೂಪಾಯಿ ಮಾತ್ರ ಒಂದು ತಿಂಗಳಿಗೆ ಮಾತ್ರ ಕನಿಷ್ಠ ಖಚಿ ಖಚಿತ ಪ್ರೋತ್ಸಾಹಧನವಾಗಿ ನೀಡಲಾಗುವುದು. ಅಂದರೆ ಪ್ರತಿ ತಿಂಗಳಿಗೆ ಹನ್ನೆರಡು ಸಾವಿರ ರೂಪಾಯಿ ಸ್ಯಾಲರಿ ಕೊಡ್ತು ಅಂತ ಹೇಳಿದ್ದಾರೆ. ಆಮೇಲೆ ಎಮ್ ಎಫ್ ಎಫ್ಗಳ ಕಾರ್ಯನಿರ್ವಹಣೆಯ ಆಧಾರದ ಮೇಲೆ ಸಂಭಾವನೆ ನೀಡಲಾಗುವುದು. ಇನ್ನು Micro Feeder ಫ್ರಾಂಚೈಸಿ ಸ್ಥಾನಗಳು ಖಾಲಿ ಇರುವ ಗ್ರಾಮ ಪಂಚಾಯಿತಿಗಳ ವಿವರಗಳು. ಇದು ಬೆಳಗಾವಿ ವೃತ್ತದ ಒಂದಾಗಿದೆ. ಈ ಗುಂಜಿ, ಇಟಗಿ, ನಾಮಂಗ ನಾವಂಗಲ್ಲು, ತೆಗ್ಗಿಹಾಳ, ಮರಕುಂಬಿ, ಮೀರಾಪುರ, ಕೆ ಎನ್ ಮಲ್ಲಾಪುರ, ಹುಲಕುಂದ, ನಂದಗಾಂವ್, ದಂಡಾಪುರ್, ಕಳವಿ, ಹುಣಸಾಳ್ ಪಿ ಜಿ, ಗೋಸವಾಳ್, ಮೆಳವಂಕಿ ಈ ರೀತಿ ಕೊಟ್ಟಿದ್ದಾರೆ. ಇಲ್ಲಿ ವಿಭಾಗದ ಹೆಸರು ಕೊಟ್ಟಿದ್ದಾರೆ, ವಿಭಾಗದ ಊರು ಕೂಡ ಕೊಟ್ಟಿದ್ದಾರೆ, ಗೊತ್ತು ಮಾಡಿಕೊಳ್ಳುವ ಪ್ರಾಧಿಕಾರ ಕೂಡ ಕೊಟ್ಟಿದ್ದಾರೆ. ಇನ್ನು Micro Feeder ಫ್ರಾಂಚೈಸಿಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಯು ಸಂಬಂಧಿಸಿದ ಆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಾಸವಾಗಿರಬೇಕು. ಯಾರು ಅಪ್ಲೈ ಮಾಡಬೇಕಂದ್ರೆ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲಿ ಬರ್ತದೋ ಅವರು ಕೂಡ ಅಪ್ಲೈ ಮಾಡಬಹುದಾಗಿದೆ. ನಿಮ್ಮ ನಿಮ್ಮ ವೃತ್ತದಲ್ಲಿ ಸಂಬಂಧ ಇರತಕ್ಕಂಥಲ್ಲಿ ನೀವು ಅಪ್ಲೈ ಮಾಡಬಹುದಾಗಿದೆ. ವಾಸಸ್ಥಳ ಪ್ರಮಾ ವಾಸಸ್ಥಳದ ರವಾಸಿ ಪ್ರಮಾಣ ಪತ್ರವನ್ನು ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಅಧಿಕೃತ ಅಧ್ಯಕ್ಷರಿಂದ ಪಡೆದಿರಬೇಕು. ಒಂದು ವೇಳೆ ಯೋಗ್ಯ ಅಭ್ಯರ್ಥಿಯು ಆದ ಅದೇ ಗ್ರಾಮದ ಪಂಚಾಯಿತಿಯಲ್ಲಿ ದೊರಕದಿದ್ದರೆ ಹೆಸ್ಕಾಂನ ಆ ಗ್ರಾಮ ಪಂಚಾಯಿತಿಗೆ ಪಂಚಾಯಿತಿಯವರ ಅಧ್ಯಕ್ಷರ ಅನುಮೋದನೆಯ ಮೇರೆಗೆ ಬೇರೊಂದು ಪಂಚಾಯಿತಿಯ ಅಭ್ಯರ್ಥಿಯನ್ನು ಆಯ್ಕೆ ಮಾಡುತ್ತದೆ. ಆಮೇಲೆ ಅಭ್ಯರ್ಥಿಯ ಕನಿಷ್ಠ ವಿದ್ಯಾರ್ಹತೆ Micro Feeder ಫ್ರಾಂಚೈಸಿಗಾಗಿ ಅರ್ಜಿ ಸಲ್ಲಿಸುವ ಪಿ ಯು ಸಿ ಅಥವಾ ತತ್ಸಮಾನ ಹೊಂದಿರತಕ್ಕದ್ದು ಕೊಟ್ಟಿದ್ದಾರೆ.
ಆಮೇಲೆ ಅಭ್ಯರ್ಥಿಯು ದಿನಾಂಕ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಹದಿನೆಂಟರಿಂದ ನಲವತ್ತು ವಯಸ್ಸಿನ ವಯೋಮಿತಿಯಲ್ಲಿರಬೇಕು. ಆಯ್ಕೆಯಾದ ಅಭ್ಯರ್ಥಿಗಳು ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿಯ ಕಂದಾಯ ವಸೂಲಾತಿ ಪ್ರಮಾಣ ಪತ್ರವನ್ನು ಆಧರಿಸಿ ಬ್ಯಾಂಕ್ ಖಾತರಿ ಹಣವನ್ನು ಕನಿಷ್ಠ ಐವತ್ತು ಸಾವಿರ ರೂಪಾಯಿ ಅಥವಾ ಗರಿಷ್ಠ ಐದು ದಿನಗಳ ತಿಂಗಳಿನ ನಿತ್ಯ ಸರಾಸರಿ ಕಂದಾಯ ವಸೂಲಾತಿ ಪ್ರಮಾಣ ಇವೆರಡರಲ್ಲಿ ಕಾನೂನು ಯಾವುದೇ ಹೆಚ್ಚಿರುವುದು ಅದಕ್ಕೆ ಸಮನಾಗಿ ಬ್ಯಾಂಕ್ ಖಾತರಿ ಹಣವನ್ನು ಬ್ಯಾಂಕಿಗೆ ಗ್ಯಾರಂಟಿ ಶಕ್ ನೀಡಲು ಶಕ್ತರಾಗಿರಬೇಕು. ಸದರಿ ಬ್ಯಾಂಕ್ ಗ್ಯಾರಂಟಿಯು ಹನ್ನೆರಡು ಪ್ಲಸ್ ಮೂರು ಅಂದರೆ ಹದಿನೈದು ತಿಂಗಳ ಅವಧಿಗೆ ಊರ್ಜಿತ ಊರ್ಜಿತದಲ್ಲಿರತಕ್ಕದ್ದು. ಸದರಿ ಬ್ಯಾಂಕ್ ಖಾತೆಯನ್ನು ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿಯ ಅವಶ್ಯಕತೆಯಂತೆ ವಿಸ್ತರಿಸಬಹುದು. ಕಂಪನಿಯ ಕಚೇರಿಯ ಪತ್ರ ಸಂಖ್ಯೆ ಕೂಡ ಕೊಟ್ಟಿದ್ದಾರೆ. ಆಮೇಲೆ Micro Feeder ಫ್ರಾಂಚೈಸಿರವರು ಯಾವುದೇ ಸರ್ಕಾರಿ, ಅರೆ ಸರ್ಕಾರಿ, ಸ್ಥಳೀಯ ಸಂಸ್ಥೆ, ರಾಜಕೀಯ ಸಂಸ್ಥೆಗಳ ಹುದ್ದೆ ಸ್ಥಾನ ಹೊಂದಿರತಕ್ಕದ್ದಲ್ಲ. ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಅಂದರೆ ಪಿ ಯು ಸಿ ಅಥವಾ ತತ್ಸಮಾನ ವಿದ್ಯಾರ್ಥಿಯಲ್ಲಿ ಪಡೆದಿರುವ ಅಂಕಗಳನ್ನು ಮೆರಿಟ್ ಆಧಾರದ ಮೇಲೆ ಗೊತ್ತು ಮಾಡಿಕೊಳ್ಳಲಾಗುವುದು. ಪ್ರತಿ ಗ್ರಾಮ ಪಂಚಾಯಿತಿಗೆ ಒನ್ ಇಷ್ಟು ಟು ಅನುಪಾತದಲ್ಲಿ ಮೂಲ ದಾಖಲಾತಿಗಳ ಪರಿಶೀಲನೆ ಮತ್ತು ದೃಢೀಕರಣ ಮಾಡಲಾಗುವುದು. ಇನ್ನು ಆಯ್ಕೆ ಸಮಿತಿ ಸದಸ್ಯರು, ಹೆಸ್ಕಾಂ ಅಧಿಕಾರಿಯ ಪ್ರತಿನಿಧಿಗಳು, ಆಯಾ ವೃತ್ತದ ಅಧೀಕ್ಷಕ ಅಭಿಯಂತರು, ಉಪ ಲೆಕ್ಕ ನಿಯಂತ್ರಣಾಧಿಕಾರಿಗಳು, ಆಯಾ ವಿಭಾಗಗಳ ಕಾರ್ಯನಿರ್ವಾಹಕ ಅಭಿಯಂತರು, ಲೆಕ್ಕಾಧಿಕಾರಿಗಳು ಮತ್ತು ಆಯಾ ಉಪವಿಭಾಗಗಳ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರು ಕೊಟ್ಟಿದ್ದಾರೆ. ಇನ್ನು ಎಂ ಎಫ್ ಎಫ್ಗಳ ಕಾನೂನುಬದ್ಧ ಸ್ಥಾನಮಾನ. ಎಂ ಎಫ್ ಎಫ್ ಆಗಿ ಕಾರ್ಯನಿರ್ವಹಿಸುವ ವ್ಯಕ್ತಿಯು ಒಬ್ಬ ಹೆಸ್ಕಾಂನ ಒಬ್ಬ ಏಜೆಂಟ್ ಆಗಿ ತನ್ನ ಕಾರ್ಯವ್ಯಾಪ್ತಿ ಪ್ರದೇಶದಲ್ಲಿ ಕಾರ್ಯನಿರ್ವಹಿಸಬೇಕಾಗಿರುತ್ತದೆ ಮತ್ತು ಯಾವುದೇ ಕಾರಣಕ್ಕೂ ಆತನ ಹೆಸ್ಕಾಂ ನೌಕರನೆಂದು ಪರಿಗಣಿಸಲಾಗುವುದಿಲ್ಲ. ಎಂ ಎಫ್ ಎಫ್ ಆಗಿ ಕಾರ್ಯನಿರ್ವಹಿಸಲು ವ್ಯಕ್ತಿಯು ತನಗೆ ವಹಿಸಿರುವ ಕಾರ್ಯವ್ಯಾಪ್ತಿಯಲ್ಲಿ ತನ್ನ ಕಾರ್ಯನಿರ್ವಹಣೆಗಾಗಿ ತನ್ನ ಅಧೀನದಲ್ಲಿ ಉಪ ಏಜೆಂಟ್ ಡೀಲರ್ಗಳನ್ನು ನೇಮಕ ಮಾಡಿಕೊಳ್ಳುವಂತಿಲ್ಲ ಕೊಟ್ಟಿದ್ದಾರೆ. Micro Feeder ಫ್ರಾಂಚೈಸಿ ಜವಾಬ್ದಾರಿಗಳು. Micro Feeder ಫ್ರಾಂಚೈಸಿಯು L T one, L T two, L T three, L T four ten H ಪಿಗಿಂತ ಮೇಲ್ಪಟ್ಟ ಸ್ಥಾವರಗಳು, ಎಲ್ ಟಿ ಫೈವ್ನ ಫೋರ್ಟಿ ಎಚ್ ಪಿ ಸಾಮರ್ಥ್ಯದವರೆಗೆ ಎಲ್ ಟಿ ಸಿಕ್ಸ್ ವರ್ಗದ ಸ್ಥಾವರಗಳ ಮಾಪಕ ಓದುವಿಕೆ, ಬಿಲ್ ವಿತರಣೆ ಮತ್ತು ಕಂದಾಯ ವಸೂಲಾತಿ ಮಾಡಲಾಗುವುದು. ಗ್ರಾಹಕರಿಂದ ವಸೂಲು ಮಾಡಿದ ಹಣವನ್ನು ಅದೇ ದಿನ ಅಥವಾ ನಂತರದ ಕ್ಷಣದ ಕೆಲಸ ದಿನಾಂಕದಂದು ನಿಗದಿಪಡಿಸಿರುವ ಹೆಸ್ಕಾಂನ ಕಚೇರಿ ಅಥವಾ ನಿಯುಕ್ತಿಗೊಳಿಸಿರುವ ಬ್ಯಾಂಕ್ನಲ್ಲಿ ಸಂದಾಯ ಮಾಡತಕ್ಕದ್ದು. ದಿನವಹಿಸಿ ಮಾಪಕ ಓದುವಿಕೆಯನ್ನು ಪ್ರತಿ ತಿಂಗಳ ಹದಿನೈದು ದಿನಾಂಕದೊಳಗೆ ಪೂರ್ಣಗೊಳಿಸಬೇಕು ಹಾಗೂ ಮಾಪಕ ಓದಿದ ಸ್ಥಾವರಗಳನ್ನು ವಿವರಗಳನ್ನು ಅದೇ ದಿನ ಸಿಸ್ಟಮ್ಗೆ ಗಣಕಯಂತ್ರದಲ್ಲಿ ನೋಡಬೇಕು. ಎಂ ಎಫ್ ಎಫ್ ರವರು ತಾವು ನಿಯಮಿತವಾಗಿ ಮಾಡುವ ಮಾಪಕ ಓದುವಿಕೆ, ಬಿಲ್ ವಿತರಣೆ ಮತ್ತು ಕಂದಾಯ ವಸೂಲಾತಿ ಕಾರ್ಯಗಳಿಗೆ ಯಾವುದೇ ತೊಂದರೆ ಅಡ್ಡಿಯಿಲ್ಲದೆ ರೀತಿಯಲ್ಲಿ ಗ್ರಾಹಕರ ಸ್ಥಾವರಗಳು, ಫೀಡರ್ಗಳು ಮತ್ತು ವಿವರಣಾ ಪರಿವರ್ತನೆಗೆ ಮಾಪಕ ಅಳವಡಿಕೆ, ವಿತರಣಾ ಪರಿವರ್ತಕ ಪರಿವರ್ತಕಗಳ ಮಾಪಕ ಓದುವಿಕೆ, ಗ್ರಾಹಕ ಸೂಚ್ಯಂಕ ಹಾಗೂ ಗ್ರಾಹಕರ ಸ್ಥಾವರಗಳಿಗೆ ವಿದ್ಯುತ್ ನಿಲುಗಡೆ ಮಾಡುವ ಕಾರ್ಯದಲ್ಲಿ ಹೆಸ್ಕಾಂನೊಂದಿಗೆ ಸಹಕರಿಸುವುದು. ವಿದ್ಯುತ್ ಸರಬರಾಜು ಸಂಬಂಧಿಸಿದ ದೂರುಗಳಲ್ಲಿ ಗ್ರಾಹಕರಿಗೆ ಸೇವಾ ಕೇಂದ್ರದ ದೂರವಾಣಿಯನ್ನು ನೀಡುವುದು.
ಅನಧಿಕೃತ ವಿದ್ಯುತ್ ಸಂಪರ್ಕವನ್ನು ಸಕ್ರಮಗೊಳಿಸಲು ಸಹಕರಿಸುವುದು, ಅಪಾಯಕಾರಿ ಸ್ಥಾವರಗಳನ್ನು ಸ್ಥಳದಲ್ಲಿ ಪತ್ತೆ ಹಚ್ಚಿ ಸಹಕರಿಸಲು. ಇಲ್ಲಿ ಕೆಲವು ಮಾಹಿತಿ ಕೊಟ್ಟಿದ್ದಾರೆ ಅವರು, ಅದು ಯಾವ ರೀತಿ ವರ್ಕ್ ಮಾಡಬೇಕಂತ ಕೊಟ್ಟಿದ್ದಾರೆ. ಎಲ್ಲ ನೀವು ಅಗ್ರಿಯಾಗಿರ್ಬೇಕಾಗಿರುತ್ತೆ. ಇದನ್ನು ಒಂದ್ಸಾರಿ ಸರಿಯಾಗಿ ಓದ್ಕೊಳ್ಳಿ, ಅಂದರೆ ವಿಡಿಯೋ ತುಂಬ ಲೆಂತ್ ಆಗುತ್ತೆ, ಅದಕ್ಕಾಗಿ ಸುಮಾರು ಎಂಟು ಪೇಜ್ ಇದೆ, ಅದನ್ನು ಇಲ್ಲಿ ಲಿಂಕಲ್ಲಿ ಹಾಕಿರ್ತೀನಿ. ಇವಾಗ ಅಪ್ಲಿಕೇಶನ್ ಫಾರ್ಮ್ ಯಾವ ರೀತಿ ಇದೆ ಅಂತ ನೋಡೋಣ. ತುಂಬ ಮಾಹಿತಿ ಇದೆ. ಇಲ್ಲಿ ಅರ್ಜಿಯನ್ನು ಕೊನೆ ದಿನಾಂಕ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತೊಂದು ಸಾಯಂಕಾಲ ನಾಲ್ಕು ಮೂವತ್ತರೊಳಗೆ ಕೊಟ್ಟಿದ್ದಾರೆ. ಅಷ್ಟರೊಳಗೆ ನೀವು ರಿಜಿಸ್ಟರ್ ಪೋಸ್ಟ್ ಮುಖಾಂತರ ಮಾಡಬೇಕಾಗತ್ತೆ. ಆಮೇಲೆ ಡಿ ಡಿಯನ್ನು ಬ್ಯಾಂಕಿಗೆ ಹೋಗಿ ಕಟ್ಟಬೇಕಾಗತ್ತೆ. ಹೆಸ್ಕಾಂ ಹೆಸರಿನಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಡಿ ಡಿ ಮತ್ತು ಎರಡುನೂರ ಐವತ್ತು ಪ್ಲಸ್ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿಯನ್ನು O R M circle HESCOM Belagavi ಹೆಸರಿನಲ್ಲಿ ರಾಷ್ಟ್ರೀಕೃತ ಬ್ಯಾಂಕಲ್ಲಿ ತೆಗೆದು ಲಗತ್ತಿಸೋದು. ಅಂದರೆ ಬ್ಯಾಂಕಿಗೆ ಹೋಗಿ ಡಿ ಡಿ ತೆಗೆದು ಕಟ್ಟಬೇಕಾಗತ್ತೆ ಅದನ್ನು. ಆಮೇಲೆ ಡಾಕ್ಯುಮೆಂಟ್ಸ್ ಏನು ಬೇಕು ಅದನ್ನು ಕೊಟ್ಟಿದ್ದಾರೆ, ಸ್ವಲ್ಪ ಸರಿಯಾಗಿ ನೋಡ್ಕೊಳ್ಳಿ ಅದನ್ನು. ಇಲ್ಲಿ ಅವರು ಅಧಿಕಾರಿಗಳು ಸಹಿ ಕೂಡ ಮಾಡಿದ್ದಾರೆ ಅದನ್ನು. ಇನ್ನು ಅಪ್ಲಿಕೇಶನ್ ಫಾರ್ಮ್ ಯಾವ ರೀತಿ ಇದೆ ಅಂದರೆ ಈ ರೀತಿ ಇದೆ ನೋಡಿ. ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ನಿಮಿತ್ತ Micro Feeder ಫ್ರಾಂಚೈಸಿ ನೇಮಕ ಮಾಡಿಕೊಳ್ಳುವುದಕ್ಕೆ ಅರ್ಜಿ ಅರ್ಜಿ ಶುಲ್ಕ ಎರಡುನೂರ ಐವತ್ತು ಪ್ಲಸ್ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಕೂಡ ಕೊಟ್ಟಿದ್ದಾರೆ. ಇದನ್ನು ಡಿ ಡಿ ಮುಖಾಂತರ ಪೇ ಮಾಡಬೇಕಾಗತ್ತೆ. ಇಲ್ಲಿ ಒಂದು ಫೋಟೋ ಹಚ್ಚಬೇಕು. ಇಲ್ಲಿ ನಿಮ್ಮ ವಿಳಾಸ, ಹೆಸರು, ಜನ್ಮ ದಿನಾಂಕ, ವಿದ್ಯಾರ್ಹತೆ, ಮೊಬೈಲ್ ನಂಬರು, ಅನುಭವ, ಯಾವ ಗ್ರಾಮ ಪಂಚಾಯತಿ ಬರುತ್ತೆ ಅದನ್ನು, ಬ್ಯಾಂಕ್ ಹೆಸರು ಮತ್ತು ಎಷ್ಟು ಡಿ ಡಿ ಕಟ್ಟಿದ್ರೆ ಅದನ್ನು ಡೇಟ್ ಕೂಡ ಹಾಕಬೇಕಾಗತ್ತೆ. ಎಲ್ಲ ಒಂದು ಫಿಲ್ಅಪ್ ಮಾಡಿ ಇಲ್ಲಿ ನಾವು ಅಗ್ರಿ ಅಂತ ಇರುತ್ತೆ, ಸಹಿ ಮಾಡಿ ಸ್ಥಳ ಮತ್ತು ಡೇಟಾ ಹಾಕಿ ಬೈ ಪೋಸ್ಟ್ ಮುಖಾಂತರ ಅವರು ಕೊಟ್ಟಿರ್ತಕ್ಕಂಥ ಅಡ್ರೆಸ್ಗೆ ಬೈ ಪೋಸ್ಟ್ ಮೇಲೆ ಕಳಿಸ್ಬೇಕಾಗಿರುತ್ತೆ. ಓಕೆನಾ? ಓಕೆ ಫ್ರೆಂಡ್ಸ್, ಇದೇ ರೀತಿ ಇವು ಎಲ್ಲ ವೃತ್ತಗಳದ್ದು ಅದೇ ರೀತಿ ಫಾರ್ಮ್ ಇದೆ. ಅದು ಒಂದು ನೀವು ಎಕ್ಸಾಂಪಲ್ ಕೊಟ್ಟಿದ್ದೀನಿ, ನೀವು ತೆಗೆದು ನೋಡ್ಕೋಬೋದು. ನಿಮಗೆ ಯಾವ ನೀವು ಪ ಗ್ರಾಮ ಪಂಚಾಯತಿಲಿ ಬರ್ತಾರೆ, ಯಾವ ವೃತ್ತಕ್ಕೆ ನೀವು ಸಮೀಪ ಆಗುತ್ತೋ ಅಲ್ಲಿ ನೀವು ಅಪ್ಲೈ ಮಾಡ್ಬೋದು. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.